ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ಭಾಳ ಬಿದ್ದೈತಿ. ಮಾರ್ಕೆಟ್ ಬ್ಲಾಕ್ ಮೇನ್ ರೀಸನ್ಗಳೇನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದು ಫುಲ್ ವಿಡಿಯೋನಾಗ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ 1.05% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ನೀವು 0.98% ಬಿದ್ದೈತ್ರಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು ನೀವು 1.06% ಬಿದ್ದೈತಿ. ಮೂರು ಇಂಡೆಕ್ಸ್ಗಳನ್ನು ನೋಡ್ರ ವೀಕ್ಷಕರೇ, 1%ಗಿಂತನೇ ಹೆಚ್ಚ ಬಿದ್ದಾವ. ಇವತ್ತು ಮಾರ್ಕೆಟ್ನಾಗ ಭಾಳ ಸೆಲ್ಲಿಂಗ್ ಪ್ರೆಷರ್ ಐತ್ರಿ. ಈಗ ಬರೀ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು 1974 ಸ್ಟಾಕ್ಗಳು ಬೀಳತ್ತು, ಬರೇ 915 ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಭಾಳ ಇತ್ತು ನಮ್ಮ ಮಾರ್ಕೆಟ್ನಾಗ. ಅದ ಕಾರಣ ಎಲ್ಲಾರ್ದು ಪೋರ್ಟ್ಫೋಲಿಯೋ ಇವತ್ತು ರೆಡ್ನಾಗನ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇದು ಪಾಯಿಂಟ್ ನಿಮ್ದು ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ, ಯಾವ ಸೆಕ್ಟರ್ನ ಹೆಚ್ಚು ಪ್ರೆಷರ್ ಬಿಲ್ಡ್ ಮಾಡಿರ ಬೇರೆದವ್ರಂತ ಅದ್ರ ಬಗ್ಗೆನೂ ತಿಳ್ಕೊಂಬಿಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ ಆಟೋ 2.17% ಬಿದ್ದೈತಿ. ಫೈನಾನ್ಷಿಯಲ್ ಸರ್ವಿಸಸ್ ನೋಡ್ಬೋದು ನೀವು 1.32% ಬಿದ್ದೈತಿ. FMCGನೂ ಬಿದ್ದೈತಿ ಇವತ್ತು 1.32%, ಅದು ಸೇಮ್. ITನೂ ನೋಡ್ಬೋದು ವೀಕ್ಷಕರೇ, ಅರ್ಧ ಪರ್ಸೆಂಟೇಜ್ ಸುಮಾರು ಬಿದ್ದೈತಿ. ಮೀಡಿಯಾ ಸೆಕ್ಟರು ನೋಡ್ಬೋದು 1.36% ಬಿದ್ದೈತಿ. ಮತ್ತು ಮೆಟಲ್ ನೋಡ್ಬೋದು 0.59% ಬಿದ್ದೈತಿ. ಫಾರ್ಮಾನು ಬಿದ್ದೈತಿ ವೀಕ್ಷಕರೇ 1.31%. ಓವರ್ ಆಲ್ ನಾವು ಎಲ್ಲ ಸೆಕ್ಟರ್ಗಳನ್ನ ನೋಡ್ರ ವೀಕ್ಷಕರೇ, ಎಲ್ಲ ಸೆಕ್ಟರ್ ಇವತ್ತು ರೆಡ್ನ ಇದಾವ. ಯಾವುದೂ ಸೆಕ್ಟರ್ ವೀಕ್ಷಕರು ಇವತ್ತು ಗ್ರೀನ್ ಇಲ್ಲ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಮತ್ತು ವೀಕ್ಷಕರೇ, ನಾವು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬೋದು ನೀವು ಇವತ್ತು 0.94% ಅಷ್ಟೇ ಬಿದ್ದೈತ್ರಿ. ಮಿಡ್ ಕ್ಯಾಪ್ ನೋಡ್ಬೋದು 1.62% ಬಿದ್ದೈತಿ. ಅಂತಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಇವತ್ತು ಅಷ್ಟೇನು ಬಿದ್ದಿಲ್ಲ. ನಾವು ಸ್ಮಾಲ್ ಕ್ಯಾಪ್ 100 ಇಂಡೆಕ್ಸ್ ನೋಡ್ರೆ ನಮಗೆ ಗುರ್ತಾಗ್ತೈತಿ. ಬಟ್ ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್ನ ವೀಕ್ಷಕರು ಇವತ್ತು ಸೆಲ್ಲಿಂಗ್ ಭಾಳ ಇತ್ತಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಈಗ ಬರೀ ವೀಕ್ಷಕರೇ, ನಮ್ಮ ಮಾರ್ಕೆಟ್ ಈ ಥರ ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ಪಾಯಿಂಟ್ ಏನಂತಂದ್ರೆ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಬೀಳಾಕ ಮೂಡೀಸ್ದ ರಿಪೋರ್ಟ್. ವೀಕ್ಷಕರೇ, ಇದ್ರ ಬಗ್ಗೆ ನಾ ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಾ ಡಿಸ್ಕಸ್ ಮಾಡೀನಿ. ಆ ವಿಡಿಯೋ ನೀವು ಥಂಬ್ನೇಲು ನೋಡ್ಬೋದು. ಆ ಥರ ಏನು ಬರ್ದೀನಿ ಅಂತಂದ್ರೆ ನಾ ಸೋಮವಾರ ಶೇರ್ ಮಾರ್ಕೆಟ್ ಬೀಳ್ತೈತೆ ಅಂತ ಬರ್ದೀನಿ. ಸೋಮವಾರ ಅಷ್ಟೇನು ಬೀಳಿಲ್ಲ ವೀಕ್ಷಕರೇ, ಬಟ್ ಮಂಗಳವಾರ ಬಿತ್ತ. ವೀಕ್ಷಕರೇ ನೋಡ್ಬೋದು ನೀವು ಮೂಡೀಸ್ದವ್ರ US ಏನು ವೀಕ್ಷಕರೇ ಗೌರ್ಮೆಂಟ್ ಐತಿ ಅದಕ್ಕೆ ಡೌನ್ ರೇಟಿಂಗನ್ನು ಕೊಟ್ಟಾರ. ಎದಕ್ಕೆ ವೀಕ್ಷಕರು ಈ ಥರ ಮಾಡ್ಯಾರಂತಂದ್ರೆ US ಮ್ಯಾಗ ಸಾಲ ಭಾಳ ಆಗೈತಿ. ಸಾಲ ಭಾಳ ಆಗಿದ್ರಿಂದ US ಈಗ ಇಂಟ್ರೆಸ್ಟ್ ಭಾಳ ತುಂಬಬೇಕಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಮೂಡೀಸ್ ಇದ ಗ್ಲೋಬಲ್ ರೇಟಿಂಗ್ ಕಂಪ್ನಿ ಐತಿ. ಆದ ವೀಕ್ಷಕರೇ US the ಗೌರ್ಮೆಂಟದ ಮ್ಯಾಗ ಡೌನ್ ಗ್ರೇಡನ್ನು ಕೊಟ್ಟೈತಿ. ಇದು ಒಂದು ಕಾರಣದಿಂದನೂ ಮಾರ್ಕೆಟ್ ಇವತ್ತು ಈ ಥರ ಬಿತ್ತಂತ ನಾವು ಅನ್ಬೋದ.
ಈಗ ಬರೀ ವೀಕ್ಷಕರ ಎರಡನೇ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ರೀಸನ್ ಏನಂತಂದ್ರೆ FIs selling. ನಿನ್ನೆ ವೀಕ್ಷಕರೇ FIs ಮತ್ತು ಸೆಲ್ಲಿಂಗ್ ಮಾಡ್ಯಾರ. ನಿನ್ನೆ ನೋಡ್ಬೋದು FIs ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ ವೀಕ್ಷಕರೇ, ನಿನ್ನೆ ಒಂದ ದಿನದಾಗ FIs 525 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. FIs selling ಮಾಡ್ರೆ ಅಷ್ಟೇನು ನಮಗೆ ಹೆಚ್ಚು ವೀಕ್ಷಕರೇ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೀವು ನೋಡಿರ್ಬೋದು ಹಿಂದಿನ ತಿಂಗಳುಗಳ್ನಾಗನು FIs ಭಾಳ ಸೆಲ್ಲಿಂಗ್ ಮಾಡತ್ತೀರ ಅಂದ್ರೂ ಮಾರ್ಕೆಟ್ ತಡೆಯತ್ತಿತ್ತ. ಎದಕ್ಕಂತಂದ್ರೆ DIs buying ಬರೋ ಕಾರಣ. ಬಟ್ ನಿನ್ನೆ ದಿನ DIs ವೀಕ್ಷಕರೇ ಬಾಯಿಂಗು ಬಂದಿಲ್ಲ. ನಿನ್ನೆ ನೋಡ್ಬೋದು ನೀವು 237 ಕೋಟಿ DIs ಅನ್ನು ಸೆಲ್ ಮಾಡಿಬಿಟ್ಟಾರಿ ವೀಕ್ಷಕರೇ. FIs selling ಬಂತು ನಿನ್ನೆ, DIs selling ಬಂತು ನಿನ್ನೆ. ಮತ್ತು ಇವತ್ತಿನ ದಿನ FI DIs data ಬಂದಿಲ್ಲ. ಬಟ್ ಇವತ್ತನು FIs data ನೋಡ್ರ FIs ಭಾಳ ಚಾನ್ಸಸ್ ಐತಿ ಇವತ್ತನ್ನು ಸೆಲ್ಲಿಂಗನ್ನು ಮಾಡಿರ್ಬೋದು ಅಂತ ನನಗನ್ನಿಸ್ತೈತಿ. ಇದು ಒಂದು ಕಾರಣದಿಂದ ವೀಕ್ಷಕರೇ FIs selling ಮತ್ತೆ 2-3 ದಿನ ಆತ ಸ್ಟಾರ್ಟ್ ಆಗೈತಿ. ಅದು ಒಂದು ಕಾರಣದಿಂದ ಮಾರ್ಕೆಟ್ ಇವತ್ತು ಈ ಥರ ಬಿದ್ದೈತಂತ ನಾವು ಅನ್ಬೋದ. ಇದು ಪಾಯಿಂಟ್ ನಿಮ್ದು ತಲೆಗಿರಲಿ. ಈಗ ಬರೀ ವೀಕ್ಷಕರೇ ಮೂರನೇ ಪಾಯಿಂಟ್ ಏನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಪಾಯಿಂಟ್ ಏನಂತಂದ್ರೆ ಪ್ರಾಫಿಟ್ ಬುಕ್ಕಿಂಗ್ ಬಂದೈತಿ. ಮತ್ತು ಓವರ್ ಆಲ್ ನಾವು ನೋಡ್ರ ವೀಕ್ಷಕರೇ, ಇದೇನ ಆಪರೇಷನ್ ಸಿಂಧೂರ್ ಆತ್ಲ ರೀ ನಮ್ಮ ದೇಶದ ಮತ್ತು ಪಾಕಿಸ್ತಾನ ನಡಕಿದ್ದೇನು ಟೆನ್ಷನ್ ಹೆಚ್ಚಾಗಿತ್ತ. ಆ ಟೆನ್ಷನ್ ಮುಗಿದಾಗನ ಇದೇನು ಮಾರ್ಕೆಟ್ ಏರಿತ್ಲ ರೀ ಒಮ್ಮೆ. ಆ ಮಾರ್ಕೆಟ್ ಏರಿದ್ರಿಂದ ನೋಡ್ಬೋದು ನೀವು BSE Bombay stock exchange ವೀಕ್ಷಕರೇ ಮಾರ್ಕೆಟ್ ಕ್ಯಾಪ್ 27.3 ಲಕ್ಷ ಕೋಟಿ ಏರಿತ. ಅದ ಕಾರಣ ಮಾರ್ಕೆಟ್ ಭಾಳ ಏರಿತ್ರಿ ವೀಕ್ಷಕರೇ. ಇದೇನು ಇಂಡಿಯಾ ಪಾಕಿಸ್ತಾನ ಟೆನ್ಷನ್ ಸ್ಟಾರ್ಟ್ ಆಗಿತ್ತ, ಆ ಟೆನ್ಷನ್ ಮುಗ್ಯಾನ ಏನು ಮಾರ್ಕೆಟ್ ಒಮ್ಮೆ ರ್ಯಾಲಿ ತೋರಿಸಿತ್ತ. ಆ ಕಾರಣದಿಂದ ಇನ್ವೆಸ್ಟರ್ಸ್ ಯಾರ್ಯಾರು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡ್ತಿರ್ತಾರಲ್ಲ ರೀ, ಆ ಇನ್ವೆಸ್ಟರ್ಸ್ ವೀಕ್ಷಕರೇ ಭಾಳ ಪ್ರಾಫಿಟ್ ಆಗಿತ್ತ. ಯಾಕಂತಂದ್ರೆ ಆಪ್ರೇಷನ್ ಸಿಂಧೂರ್ದಾಗ ನಮ್ಮ ಮಾರ್ಕೆಟ ಬಿದ್ದಿತ್ತ, ಬಿದ್ದಾಗ ಯಾರು ಬಾಯ್ ಮಾಡಿರ್ತಾರ ಅವ್ರಿಗೀಗ ಭಾಳ ಲಾಭ ಆಗಿರ್ತೈತಿ. ಅದ ಒಂದು ಕಾರಣದಿಂದನೂ ವೀಕ್ಷಕರೇ ಇವತ್ತು ಪ್ರಾಫಿಟ್ ಬುಕ್ಕಿಂಗ್ ಬಂದಿದ್ರಿಂದನೂ ಮಾರ್ಕೆಟ್ ಈ ಥರ ಬಿದ್ದಿತ್ತಂತ ನಾವು ಅನ್ಬೋದ. ಇದ ವೀಕ್ಷಕರೇ ಮೂರನೇ ಪಾಯಿಂಟ್, ಇನ್ವೆಸ್ಟರ್ಸ್ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಯಾರ ಇವತ್ತ. ಈಗ ಬರೀ ನಾಲ್ಕನೇ ಪಾಯಿಂಟ್ ತಿಳ್ಕೊಳ್ಳೋಣ ವೀಕ್ಷಕರೇ. ನಾಲ್ಕನೇ ಪಾಯಿಂಟ್ ಏನಂತಂದ್ರ ನಮ್ಮ ದೇಶದ ಯಾವ್ಯಾವ ವೀಕ್ಷಕರೇ ಹೆವಿ ವೇಟ್ ಸ್ಟಾಕ್ಗಳಿದಾವ ಅವನು ಇವತ್ತ ಭಾಳ ಬಿದ್ದಾವ. ನೋಡ್ಬೋದು ನೀವು ಇವತ್ತು HDFC bank ಬಿದ್ದೈತ್ರಿ, ರಿಲಯನ್ಸ್ ಇಂಡಸ್ಟ್ರೀಸ್ ಬಿದ್ದೈತ್ರಿ, ICICI bank ಬಿದ್ದೈತಿ, ಮಹೇಂದ್ರ ಆ್ಯಂಡ್ ಮಹೇಂದ್ರ ಬಿದ್ದೈತಿ, ಮಾರುತಿ, ಬಜಾಜ್ ಫೈನಾನ್ಸ್ ಮತ್ತು ಝೊಮ್ಯಾಟೊ. ವೀಕ್ಷಕರು ಇವೆಲ್ಲ ದೊಡ್ಡ ದೊಡ್ಡ ಸ್ಟಾಕ್ಗಳ ನಿಫ್ಟಿ ಫಿಫ್ಟಿದು ಬಿದ್ದಿದ್ರಿಂದನೂ ಇವತ್ತು ನಮ್ಮ stock market ಮ್ಯಾಗ ಕೆಟ್ಟ ಪ್ರಭಾವ ಬಿತ್ತ. ಅದ ಕಾರಣನೂ ವೀಕ್ಷಕರು ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ಇದು ಒಂದು ಕಾರಣ ಆಗ್ತೈತ್ರಿ ವೀಕ್ಷಕರೇ. ಲಾಸ್ಟ್ ಕಾರಣ ಏನಂತಂದ್ರೆ ಕೋವಿಡ್-19. ನಿಮ್ಮೆಲ್ಲರಿಗೂ ಗುರ್ತೈತೆ ವೀಕ್ಷಕರೇ, ಏಷ್ಯಾನಾಗ ಮತ್ತು ಕೋವಿಡ್-19 ಭಾಳ ಜಲ್ದಿ ಸ್ಪ್ರೆಡ್ ಆಗತೈತಿ, ಭಾಳ ಬೇಗ ಸ್ಪ್ರೆಡ್ ಆಗತೈತಿ. ಸಿಂಗಾಪುರ್ನಾಗ, ಚೀನಾನಾಗ, ಹಾಂಗ್ಕಾಂಗ್ನಾಗ ಮತ್ತು ವೀಕ್ಷಕರೇ ಭಾಳ ಕೇಸ್ಗಳು ಬರತ್ತವ. ಮತ್ತು ನಮ್ಮ ದೇಶನಾಗನು ಈಗ ಕರೆಂಟ್ 200ಕ್ಕಿಂತನೂ ಹೆಚ್ಚು ಕೋವಿಡ್ ಕೇಸ್ಗಳು ವೀಕ್ಷಕರೇ ಆ್ಯಕ್ಟಿವ್ ಇದಾವ.
ಇದು ಒಂದು ಟೆನ್ಷನ್ದಿಂದ ಇವತ್ತು ನಮ್ಮ stock market ಒಮ್ಮೆ ಈ ಥರ ಬಿತ್ತಂತ ನಾವು ಅನ್ಬೋದ. ಇದು ವೀಕ್ಷಕರೇ ಒಂದು ದೊಡ್ಡ ಫ್ಯಾಕ್ಟರ್ ಆಗ್ತೈತಿ. ಇದು ಮತ್ತು ಮೊದ್ಲಿನ ಗತ್ಲೇನ ಆತಂತಂದ್ರೆ ಮತ್ತು ನಮ್ಮ stock market ಭಾಳ ಬೀಳೋ ಚಾನ್ಸಸ್ ಇರ್ತೈತ್ರಿ. ಇದು ಒಂದು ವೀಕ್ಷಕರಿಗೆ ಕಾರಣ ಆಗ್ತೈತಿ ಇವತ್ತು ನಮ್ಮ ಮಾರ್ಕೆಟ್ 1%ಕ್ಕಿಂತ ಹೆಚ್ಚು ಬೀಳಾಕ. ನೋಡ್ರಿ, ಈಗ ಕೋವಿಡ್-19 ಅನ್ನೋ ಒಂದು ಫ್ಯಾಕ್ಟರ್ ಅಂತ ಹೇಳಿದ್ನಿ. ಈಗ ಕೋವಿಡ್-19 ಬರತೈತಂತ ನೀವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಈಗ ನೋಡಿರ್ಬೋದು, ಕೋವಿಡ್-19 2020ರಾಗ, 19ರಾಗ, 21ರಾಗ ಬಂದಿತ್ತು ವೀಕ್ಷಕರೇ. ಬಟ್ ಒಮ್ಮೆಗ ಒಮ್ಮೆಗನು ಸ್ವಲ್ಪ ಸ್ವಲ್ಪ ಬಂತ್ರಿ. 23ನಾಗ ಸ್ವಲ್ಪ ಬಂತ, 24ನಾಗ ಬಂತ, ಬಟ್ ಅಷ್ಟು ಪವರ್ಫುಲ್ ಇಲ್ಲಾಗಿತ್ತ. ಬರೀ ಬಂದೈತೆ ಬಂದೈತೆ ಅನ್ನೋರು ಅದು ಭಾಳ ಮಂದಿಗೆ ಆಗಲಿಲ್ಲ. ಅದ ಕಾರಣ ನೀವು ವೀಕ್ಷಕರೇ ಸುರಕ್ಷಿತವಾಗಿರಿ, ಹೆಚ್ಚು ಅಂಜಾಕ್ ಹೋಗ್ಬೇಡ್ರಿ. ಕೋವಿಡ್ ಏನ್ರಿ ಈಗ ಭಾಳ ಜಲ್ದಿ ಸ್ಪ್ರೆಡ್ ಆದ್ರೂ ಈಗ ನಮ್ಮ ಕಡೆ ವ್ಯಾಕ್ಸಿನ್ ಐತಿ ಅಣ್ಣನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಏನ್ರಿ ಕೋವಿಡ್ ಕಾರಣದಿಂದನ ಬಿತ್ತಂತಂದ್ರೆ ಅದಕ್ಕೆ ಬಾಯಿಂಗ್ ಅಪಾರ್ಚುನಿಟಿ ಆಗಿ ತೊಗೊಳೋದನ್ನು ಬೆಸ್ಟ್ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತೈತೆ ರೀ. ಬಟ್ ನಾ ಒಂದು DISCLAIMER ಕೊಡಾಕನು ವೀಕ್ಷಕರ ಇಚ್ಛೆ ಪಡ್ತೇನೆ. ಅದೇನಂತಂದ್ರೆ ನಾ SEBI registered research analyst ಇಲ್ಲ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ನಾನು ನಾ ಏನು ಕೊಡ್ತೇನೆ ಕಾಲ್ಗಳನ್ನು ಅದನ್ನು ನಂಬಕ್ಕೆ ಹೋಗ್ಬೇಡ್ರಿ. ನೋಡ್ರಿ ವೀಕ್ಷಕರೇ, ಮೊದಲು ಏನಾಗಿತ್ತು ಅಂತಂದ್ರೆ ಕೋವಿಡ್ ಬಂದಾಗ ವ್ಯಾಕ್ಸಿನ್ ಇಲ್ಲ ಇತ್ತು ಅನ್ನೋ ಕಾರಣದಿಂದ ಮಾರ್ಕೆಟ್ ಬೀಳಾತಿತ್ತು. ಬಟ್ ವ್ಯಾಕ್ಸಿನ್ ಕಂಡು ಹಿಡಾನ ನೀವು ನೋಡಿರ್ಬೋದ ಯಾವ ಥರ ಏರಿತಂತ. ಅದೇ ಕಾರಣ ವೀಕ್ಷಕರಿಗೆ ಮತ್ತು ಕೋವಿಡ್ ಬಂದ್ರೂ ನಮ್ಮ ಕಡೆ ವ್ಯಾಕ್ಸಿನ್ ಐತಿ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಏನ್ರೆ ತಪ್ಪಿ ಇದ ಒಂದು ಕಾರಣದಿಂದ ಭಾಳ ಬಿದ್ರೂ ವೀಕ್ಷಕರಲ್ಲಿ ಧೈರ್ಯ ಮಾಡಿ ಹೂಡಿಕೆ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಂತ ನನಗನ್ನಿಸ್ತೈತಿ. ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇದು ಮತ್ತು ವೀಕ್ಷಕರಿಗೆ ಕೋವಿಡ್-19 ಸ್ಟಾರ್ಟ್ ಆಗೈತಿ. ಮೇನ್ ಏನಂತಂದ್ರೆ ನಿಮ್ದು ಹೆಲ್ತನ್ನು ನೀವು ಕಾಪಾಡಿಕೊಳ್ಳ್ರಿ, ಇದ ಹೇಳ್ತೇನೆ ನಾನು ನಿಮಗೆ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎದಕ್ಕೆ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಬಿತ್ತಂತ ಗುರ್ತಾಗಿರ್ಬೋದು ಅಂತ ನನಗೆ ಅನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ನಿನ್ನೆ ಒಂದು ವೀಕ್ಷಕರೇ ಗೋಲ್ಡ್ ಪ್ರೈಸ್ ಯಾಕೆ ಬೀಳತೈತೆ ಅಂತ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ ಅಂದ್ರೆ ನಿಮಗೆ ಡೀಟೇಲ್ದಾಗ ಗೊತ್ತಾಗ್ತೈತಿ ಗೋಲ್ಡ್ ಪ್ರೈಸ್ ಎದಕ್ಕೆ ಬೀಳತೈತಿ ಮತ್ತೆ ಎಷ್ಟು ಬೀಳ್ಬೋದು ಅಂತ ಎಲ್ಲ ಡೀಟೇಲ್ದಾಗ ತಿಳಿಸೇನಿ. ಅದು ವಿಡಿಯೋನ ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.